ನಾನು ಸ್ಮಿತಾ ಹರಿಕಂತ್ರ ಅಂತ ಅಂಕೋಲಾ ತಾಲೂಕು ನಿವಾಸಿಯಾಗಿರುತ್ತೇನೆ. ನಾವು UttaraKannada ಎಲೆಕ್ಷನ್ ಬಂದಿದೆ. UttaraKannada ಜಿಲ್ಲೆಯಲ್ಲಿ ವಿಶ್ವೇಶ್ವರ Kageri ಅಭ್ಯರ್ಥಿಯಾಗಿದ್ದಾರೆ. ಅವರನ್ನು ಆರ್ ಆರ್ ಆಯ್ಕೆಯಾಗಿ ಮಾಡುವಂತೆ ನಾವು ಮತವನ್ನು ಅವರಿಗೆ ಹಾಕ್ತಾ ಇದ್ದೀವಿ. ಮತ್ತು ಅದರಲ್ಲೂ ಅವರು ಪರಿಚಯದವರಾಗಿರ್ತಾರೆ ಯಾವಾಗಲೂ. ಅಂಜಲಿ ನಿಂಬಾಳ್ಕರ್ ಇದ್ದಾರೆ, ಅವರು ಯಾರಂತ ಪರಿಚಯ, ಮುಖ ಪರಿಚಯನೂ ಅವರಿಗೆ ಇಲ್ಲ, ಹೊಸದಾಗಿದ್ದಾರೆ. ಅದಕ್ಕಾಗಿ ನಾವು ವಿಶ್ವೇಶ್ವರ Kageri ಅವರನ್ನು ಆಯ್ಕೆ ಮಾಡ್ಕೊಂಡು ತರಬೇಕು ಮತ್ತು ಮೋದಿಜಿಯವರಿಗೆ ಬೆಂಬಲಿಸಬೇಕಂತ ಮಾಡ್ತಾ ಇದ್ದೀವಿ.
ನಾನು ಹೊಟ್ಟೆಕೆರೆ ಹೊಟ್ಟೆಕೆರೆ ನಿವಾಸಿಯಾಗಿದ್ದೇನೆ. ನನ್ನ ಹೆಸರು ನಿಶಾ ನಾಯ್ಕ ಅಂತ. ಈ ಸಲ ನಾವು Lokhsabha ಚುನಾವಣೆಯಲ್ಲಿ ನಾವು ವಿಶ್ವೇಶ್ವರಯ್ಯ Kageri ಆರಿಸಿ ತರಬೇಕಂತ ಅಂದ್ಕೊಂಡಿದ್ದೇವೆ. ಹಾಗೆಯೇ ಎಲ್ಲ ಮಹಿಳೆಯರಿಗೂ ಕೂಡ ನಾವು ವಿಶ್ವೇಶ್ವರಯ್ಯ Kageri ಮತ ಹಾಕಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಅವರು ನಿಂಬಾಳ್ಕರ್ ಅವರು ಯಾರಂತ ನಮಗೆ ಇನ್ನೂ ತನಕ ಗೊತ್ತಿಲ್ಲ. ಈಗ ವಿಶ್ವೇಶ್ವರಯ್ಯ Kageri ಅವರು ಮೂರು ಸಲ ಆಯ್ಕೆಯಾಗಿದೆ ಆಯ್ಕೆಯಾಗಿ ಬಂದಿದ್ದಾರೆ. ನಮ್ಮ ತಂದೆಯವರ ಕಾಲದಿಂದಲೂ ಸಹ ನಮ್ಮ ವಿಶ್ವೇಶ್ವರಯ್ಯ Kageri ಆರ್ಸ ಅವರ ಅವರ ಬಗ್ಗೆ ಭಾಳ ಅಭಿಮಾನ ಇದೆ. ಹಾಗೆ ಮೋದಿಜಿಯವರು ಸಹ ಮತ್ತೊಮ್ಮೆ ನಮಗೆ ಬೇಕು ಅಂತ ಹೇಳ್ತಾ ಬೇಡ್ಕೊಳ್ತಾ ಇದ್ದೇನೆ. ಎಲ್ಲರ ಬೆಂಬಲವೂ ಸಹ ನಮ್ಮ ಮೋದಿಜಿಯವರಿಗೆ ಇರಬೇಕಂತ ಕೇಳ್ಕೊಳ್ತಾ ಇದ್ದೇನೆ.